ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇರೋದು Suddi Circle. ಪಹಲ್ಗಾಮ್ ದಾಳಿಯ ನಂತರ ಈಗ ಅದಕ್ಕೆ ಪ್ರತೀಕಾರವಾಗಿ ಭಾರತವು ಸಹ ಒಂದು ಆಪರೇಷನ್ ಅನ್ನು ಮಾಡಿದೆ, ಮಿಲಿಟರಿ ಆಕ್ಷನ್ ತಗೊಂಡಿದೆ. ಆಪರೇಷನ್ ಸಿಂಧೂರ್ ಅನ್ನುವಂಥದ್ದು ಅದಕ್ಕೆ ಕೊಟ್ಟಿರುವಂತಹ ಹೆಸರು. ಆ ಹಿನ್ನೆಲೆಯಲ್ಲಿ ಜಗತ್ತಿನಾದ್ಯಂತ ಸಾಕಷ್ಟು ಜನ ಅದಕ್ಕೆ ಪ್ರತಿಕ್ರಿಯೆಗಳನ್ನು ಕೊಟ್ಟಿದ್ದಾರೆ. ಚೈನಾ ಹೇಳಿದೆ, ನೀವು ರೆಸ್ಟ್ರಿಯಂಟ್ ಆಗಿರಿ, ಇಬ್ಬರು ಮಾತುಕತೆಯಲ್ಲಿ ಮುಗಿಸ್ಕೊಳ್ಳಿ ಅಂತ ಅದು ಒಂದು ರೀತಿ ಹೇಳ್ತಿದ್ರೆ, ಅಮೆರಿಕ ಇನ್ನೊಂದು ರೀತಿ ಹೇಳ್ತಾ ಇದೆ, ಯುದ್ಧ ಬೇಡವೇ ಬೇಡ, ಇಬ್ಬರು ನ್ಯೂಕ್ಲಿಯರ್ ಪವರ್ಸು ಮಾತುಕತೆಯಿಂದ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ, ನೀವು ತುಂಬ ವರ್ಷಗಳಿಂದ ಜಗಳ ಆಡ್ಕೊಳ್ತಿದ್ದೀರಿ, ಸಮಾಧಾನ ಮಾಡ್ಕೊಳ್ಳಿ, ಹಾಗೆ ಹೀಗೆ ಅಂತ ಅದು ಹೇಳ್ತಾ ಇದೆ. ಇದರ ನಡುವೆ ಆಪರೇಷನ್ ಸಿಂಧೂರ್ ನಡೆದ ತಕ್ಷಣ ಅಮೆರಿಕದಲ್ಲಿ ಅದೇ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಳ್ತಾ ಇದ್ರು. ಆ ಸಂದರ್ಭದಲ್ಲಿ ಪತ್ರಕರ್ತರೊಬ್ಬರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಆಪರೇಷನ್ ನಡೀತಾ ಇದೆ, ಅಲ್ಲಿ ಸ್ಟ್ರೈಕ್ಸ್ ನಡೀತಾ ಇದೆ, ಇಂಡಿಯಾ ಸ್ಟ್ರೈಕಿಂಗ್ ಪಾಕಿಸ್ತಾನ್ ಅಂತ ಪ್ರಶ್ನೆ ಕೇಳಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಟ್ರಂಪ್ನ ಕೇಳ್ತಾರೆ. ಟ್ರಂಪ್ ಅದಕ್ಕೆ ಆರಂಭದಲ್ಲಿ it's A Shame ಅನ್ನುವಂತಹ ವಾಕ್ಯವನ್ನು ಬಳಸ್ತಾರೆ. ಆ it's A Shame ಅಂತ ಬಳಸಿದ್ದನ್ನ ಪಾಕಿಸ್ತಾನ ಮೀಡಿಯಾ ಕ್ಯಾಚ್ ಮಾಡ್ಕೊಂಡ್ಬಿಡ್ತು. ಅವರ ಇಂಗ್ಲಿಷ್ ನಾಲೆಜ್ಗಷ್ಟು ಬೆಂಕಿ ಹಾಕ ಅದನ್ನೇ ದೊಡ್ಡ ಸುದ್ದಿ ಮಾಡ್ಕೊಂಡು ಕೂತಿದ್ದಾರೆ ಪಾಕಿಸ್ತಾನ ಮೀಡಿಯಾದಲ್ಲಿ. ಏನು ಅಂದರೆ, ಭಾರತದ ಏರ್ ಸ್ಟ್ರೈಕ್ಗಳನ್ನು ಅಮೇರಿಕಾದಂತಹ ದೇಶನೇ it's A Shame ಅಂತ ಕರೆದುಬಿಟ್ಟಿದೆ ಅಂತ. ಆದರೆ ಇಂಗ್ಲೀಷ್ ಭಾಷೆಯನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದ್ದರೆ, ಇಂಗ್ಲೀಷ್ ಭಾಷೆಯ ನುಡಿಕಟ್ಟುಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಶಕ್ತಿ ಇದ್ದರೆ, ಅದರ ಅರ್ಥ ಸ್ಪಷ್ಟವಾಗಿ ಅರ್ಥ ಆಗಿರೋದು ಪಾಕಿಸ್ತಾನಕ್ಕೆ ಅರ್ಥ ಆಗಿದ್ರೂ ಬೇಕಾಗಿರಲ್ಲ. ಅವರ ಜನರನ್ನು ಮೂರ್ಖ ಮಾಡೋದಕ್ಕೆ ಏನೋ ಒಂದು ಅಲ್ಲಿ ಗೋಧಿ ಮೀಡಿಯಾ ಇರುತ್ತಲ್ಲ. ಭಾರತದಲ್ಲಿ ಮಾತ್ರ ಗೋಧಿ ಮೀಡಿಯಾ ಇದೆ ಇದೆ ಅನ್ನೋದಲ್ಲ, ಎಲ್ಲ ದೇಶಗಳಲ್ಲೂ ಗೋಧಿ ಮೀಡಿಯಾ ಇರುತ್ತೆ, ಪಾಕಿಸ್ತಾನದಲ್ಲೂ ಇದೆ. ಪಾಕಿಸ್ತಾನದ ಗೋಧಿ ಮೀಡಿಯಾ ಇದನ್ನ ಬೇರೆ ರೀತಿ ಜನರ ಮುಂದೆ ಬಳಸ್ತಾ ಇದೆ. ಹಾಗಾದ್ರೆ it's A Shame ಅಂತ ಹೇಳಿದ್ದು ನಿಜ ಅಲ್ವಾ ಅಂದ್ರೆ, ಹೌದು, ಟ್ರಂಪ್ it's A Shame ಅಂತ ಹೇಳಿದ್ರು. ಆದರೆ ಅದರ ಅರ್ಥ ಇಂಗ್ಲಿಷ್ ಭಾಷೆಯಲ್ಲಿ, ಅಮೆರಿಕ ಕಲ್ಚರಲ್ಲಿ ಬೇರೆಯೇ ಇದೆ. ನಾವು ಏನಾದರೂ ಒಂದು ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದ್ರು ಸಹ ಓ it's A Shame ಅಂತ ಹೇಳ್ತಾರೆ. ಬೇಜಾರಾಯಿತು ಅನ್ನೋದಕ್ಕೂ ಸಹ it's A Shame ಅಂತಾನೆ ಬಳಸ್ತಾರೆ. ಇನ್ನೇನೋ ದೊಡ್ಡ ದುರ್ಘಟನೆ ಆಯಿತು ಅಂದರೂ ಕೂಡ it's A Shame ಅಂತಾನೆ ಬಳಸ್ತಾರೆ. ಯಾವುದೋ ಒಂದು ಕ್ರೀಡೆಯಲ್ಲಿ ಸೋತಿದ್ದೀವಿ ಅಂದರೂ ಸಹ it's A Shame ಅಂತಾನೆ ಬಳಸ್ತಾರೆ. ಸೊ it's A Shame ಅನ್ನೋದಕ್ಕೆ ಅವರಲ್ಲಿ ನಾನಾ ಅರ್ಥಗಳು ಸಂದರ್ಭಕ್ಕೆ ಅನುಗುಣವಾಗಿದೆ. ಈ ಸಂದರ್ಭದಲ್ಲಿ it's A Shame ಅಂದರೆ, ಓ ಈ ರೀತಿ ಆಗಬಾರ್ದಾಗಿತ್ತು, ಯುದ್ಧದ ಪರಿಸ್ಥಿತಿ ಬರಬಾರ್ದಾಗಿತ್ತು, ದಾಳಿ ಮಾಡುವಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗಬಾರ್ದಾಗಿತ್ತು, ಆ ಪರಿಸ್ಥಿತಿ ನಿರ್ಮಾಣ ಆಗಿರೋದು ಶೇಮ್ಫುಲ್.
ಅಂದರೆ ಆ್ಯಕ್ಚುಲಿ ಅದು ಪಾಕಿಸ್ತಾನಕ್ಕೆ ಹೊಡೆಯುತ್ತೆ. ಯಾಕಂದರೆ ಅಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದು ಪಾಕಿಸ್ತಾನ. ಉಗ್ರರಿಗೆ ಟ್ರೈನಿಂಗ್ ಕೊಟ್ಟು, ಅವರಿಗೆ ದುಡ್ಡು ಕೊಟ್ಟು, ಈ ಕಡೆಗೆ ವೆಪನ್ಸ್ ಕೊಟ್ಟು ಭಾರತದ ವಿರುದ್ಧ ತಿರುಗಿಸಿ ಬಿಡೋದು, ಅದು ಮಾಡ್ತಿರುವಂತಹ ಶೇಮ್ಫುಲ್ ಕೆಲಸ. ಆ ಶೇಮ್ಫುಲ್ ಕೆಲಸಕ್ಕೆ Donald Trump it's a shame ಅಂದಿದ್ದು ಅದಕ್ಕೆ ಅನ್ವಯ ಆಗುತ್ತೆ. ಆದರೆ ಈ ದಾಳಿಯ ಕ್ವಶನ್ ಕೇಳಿದ್ದಕ್ಕೆ Trump ಶೇಮ್ ಅಂತ ಹೇಳಿದ್ದು, ಹಾಗಾಗಿ ಭಾರತಕ್ಕೆ ಶೇಮ್ ಶೇಮ್ ಅಂತ ಪಾಕಿಸ್ತಾನ ಮೀಡಿಯಾದವರು ಬಾಯ್ ಬಡ್ಕೊಳ್ತಿದ್ದಾರೆ. ಬಟ್ ಅದು ಆ ರೀತಿ ಅಲ್ಲ, ಆ ರೀತಿ ಅಲ್ಲ. ಪಾಕಿಸ್ತಾನಕ್ಕೆ ಏನೋ ಸಮಾಧಾನಕ್ಕೆ ಏನೋ ಒಂದು ಹೇಳ್ಕೋಬೇಕು, ಹೇಳ್ಕೊಳ್ತಾ ಇದ್ದಾರೆ ಅಷ್ಟೇ. ಇದು Trump ಶೇಮ್ ಅಂದಿದ್ದರ ಬಗ್ಗೆ ಪಾಕಿಸ್ತಾನ ಮೀಡಿಯಾ ಮಾಡ್ತಿರುವಂತಹ ಸುಳ್ಳು ಪ್ರಚಾರ ಪ್ಲಸ್ ಅದರ ನಿಜವಾದ ಅರ್ಥ ಅಂತ ನನ್ನ ವಿಶ್ಲೇಷಣೆ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.